ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು ಕೆಲವೊಂದು ಕೆಲವು ಇದಾವೆ ಸೊ ಅದನ್ನ ನಾವು ಬೇಸ್ ಆಗಿ ಆಗಿಟ್ಕೊಂಡು ಕಣ್ಣ ಟೈಟಲ್ ನಾವು ಮಾಡ್ಕೊಂಡಿದೀವಿ ಅಂಡ್ ಈ ಅದ್ಭುತವಾದಂತ ಟೈಟಲ್ ಕೊಟ್ಟಂತ ನಮ್ಮ ಡೈರೆಕ್ಟರ್ ಗೆ ನಾವು ಟ್ಯಾಂಕ್ಸ್ ಹೇಳ್ಬೇಕು ಸೊ ನಮ್ಮ ಪಾತ್ರ ಬಗ್ಗೆ ಸೊ ನಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ ವಿದ್ಯುತ್ ಅಂತ ನನ್ನ ಕ್ಯಾರೆಕ್ಟರ್ ನೆಗೆಟಿವ್ ಯಾಕೆ ಅಂದ್ರೆ ಆತರ ಅಂತೇನಿಲ್ಲ ಒಂದು ನನಗೆ ಅಹ್ ಆಕ್ಟಿಂಗ್ ಅನ್ನೋದು ಇಂಟ್ರೆಸ್ಟ್ ಅಷ್ಟೇ ಹೀರೋನೇ ಆಗ್ಬೇಕು ನೆಗೆಟಿವ್ ಆಗ್ಬೇಕು ಅಂತ ಅನ್ನೋದೇನು ಇಲ್ಲ ಓಕೆ ಸದ್ಯಕ್ಕೆ ಫಸ್ಟ್ ಫಿಲಮ್ ಯಾವ್ದಾದ್ರು ಸರಿ ಮಾಡೋಣ ಅಂತ ಅನ್ಬಿಟ್ಟು ನಾನು ಮಾಡಿದ್ದೆ ಅಷ್ಟೇ ಆ ತರ ಏನು ಅನ್ಸಿಲ್ಲ ಹೌದು ಒಂದ್ ಸ್ವಲ್ಪ ಫಸ್ಟ್ ಫಿಲಮ್ ಅಲ್ಲ ಒಂಚೂರು ಒಂದು ಇಮ್ಯಾಜಿನೇಷನ್ ಇರಲ್ಲ ಇಷ್ಟೇ ಇರುತ್ತೆ ಅಷ್ಟೇ ಇರುತ್ತೆ ಅಂತ ನೋಡ್ಕೊಂಡು ಮಾಡೋ ಟೈಮಲ್ಲಿ ಸ್ವಲ್ಪ ನಾವು ಓವರ್ ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್ ಅಂದ್ರೆ ರಿಲೀಸ್ ಹಂತಕ್ಕೆ ಬಂದಿದೆ ಇನ್ನು ಸೆನ್ಸರ್ ಇಲ್ಲ ನಮ್ದು ನಮ್ಮ ಡೈರೆಕ್ಟರ್ ಥ್ಯಾಂಕ್ ಯು ಅಲ್ಲ ಇನ್ನೊಬ್ರು ಪ್ರೊಡ್ಯೂಸರ್ ಇದ್ದಾರೆ ಮಾತಾಡ್ಸೋಣ ಅನಿತಾ ಮೀರೇಶ್ ಕುಮಾರ್ ಅವರು ಸಿನಿಮಾನೇ ಪ್ರೊಡ್ಯೂಸ್ ಮಾಡ್ಬಿಟ್ರಲ್ಲ ನೀವು ಯಾಕೆ ಅಂತ ಹೇಳಿ ಎಲ್ರಿಗೂ ನಮಸ್ಕಾರ ಮೊದ್ಲೇ ಹೇಳಿದಂಗೆ ನಮ್ಮ ಯಜಮಾನರಿಗೆ ಸಿನಿಮಾ ಅನ್ನೋದು ಒಂದ್ ಹತ್ತು ಹನ್ನೊಂದು ವರ್ಷದ ಕನಸು ಎಲ್ಲೋ ಅವಕಾಶ ನಮಗೆ ಕರೆದು ಕೊಡೋರು ಯಾರು ಇಲ್ಲ ಅನ್ನೋ ಪರಿಸ್ಥಿತಿಲಿ ನಾವಿದ್ದೀವಿ ನಮ್ಮ ಅವಕಾಶನ ನಾವೇ ಹುಟ್ಟಾಕೋಬೇಕು ಅನ್ನೋದು ಅವ್ರದ್ದು ತಾತ್ಪರ್ಯ ಆಗಿತ್ತು ಅದಕ್ಕೋಸ್ಕರ ನಾನು ಅವ್ರ ಜೊತೆಯಾಗಿ ನಿಂತಿದ್ದೀನಿ ಅಷ್ಟೇ ಹೊರತು ನನ್ನ ಹೆಚ್ಚಿನ ಕೊಡುಗೆ ಏನಿಲ್ಲ ಅವ್ರಿಗೆ ಸಹಕಾರ ಕೊಡೋದು ಅವ್ರ ಜೊತೆಗೆ ನಿಲ್ಲೋದು ನನ್ನ ಕರ್ತವ್ಯ ಆಗಿದೆ ಹಾಗೆ ನನ್ನ ಪ್ರೀತಿ ಕೂಡ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತ ಒಪ್ಪುದು ಶಿವಂಗೆ ಅಂತೆ ನಮ್ಮ ಯಜಮಾನ್ರಿಗೆ ಸಿನಿಮಾನೇ ಅಲ್ಲ ಅದಕ್ಕೆ ಸತಿಪತಿಗಳಿಬ್ರು ಇಬ್ರು ಒಂದಾಗಿ ಆ ಸಿನಿಮಾಗೆ ದುಡಿತೀವಿ ಅಷ್ಟೇ ಎಲ್ರಿಗೂ ಥ್ಯಾಂಕ್ಸ್ ಥ್ಯಾಂಕ್ ಯು ಅನಿತಾ ಅವರೇ ತುಂಬಾ ಚೆನ್ನಾಗಿ ಹೇಳಿದ್ರಿ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಅವರು

ಆವಾಗಿಂದ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ಕೊಂಡು ಬಂದು ಹೇಳಿದ್ರು ಐಕ್ ಸರ್ ಮೈಕ್ ಮಾತ್ರ ನೋಡಿ ಸರ್ ಆವಾಗಲೇ ಹೇಳಿದರು ತುಂಬಾ ಅಡೆತಡೆಗಳು ಬಂತು ಅಂತ ಹೇಳಿ ಸೊ ನಿಮಗೆ ಗೊತ್ತಿರಬಹುದು ಲಾಕ್ ಡೌನ್ ಅಲ್ಲಿ ಹೇಗಿತ್ತು ಸಿಚುಯೇಷನ್ಗಳು ಅಂತ ಹೇಳಿ ಅವಾಗಿಂದ ಸ್ಟಾರ್ಟ್ ಮಾಡ್ಕೊಂಡು ಈ ಅಂತ ತಳ್ಕಿದೀವಿ ಅದಕ್ಕೆ ನಮ್ಮ ಪ್ರೊಡ್ಯೂಸರು ಸತಿಪತಿಗಳು ಕಾರಣ ಮತ್ತೆ ನಮ್ಮ ಹೀರೋ హీరోయిನ್ ಈಗ ಕೈಯೊಳ್ಸರು ಅಂತ ನಮ್ಮ ಡಿಸ್ಟ್ರಿಬ್ಯೂಟರ್ ಅವರು ನಮ್ಮ ತುಂಬಾ ಅಳೈಪಸಿ ಪರಿಚಯದವರು ಸರಿ ಸಹಕಾರದಿಂದ ಇಲ್ಲಿ ಸರ್ ಸಿನಿಮಾ ಒಂದು ಕತೆ ಒಂದು ಸಸ್ಪೆನ್ಸ್ ಈಗಿನ ಟ್ರೆಂಡಿಗೆ ಏನು ಬೇಕೋ ಆ ತರ ಕತೆ ಕೊಲೆ ಸುತ್ತ ನಡೆಯುವಂತ ಕತೆ ಸರ್ ಸರ್ ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ ನಾನು ಕನ್ನಡ ಮತ್ತೆ ತುಳು ಸಿನಿಮಾ ಇಂಡಸ್ಟ್ರಿಗಳನ್ನು ವರ್ಕ್ ಮಾಡಿ ಇದಕ್ಕಿಂತ ಮುಂಚೆ ಸಿನಿಮಾ ಮಾಡಿದ್ದೆ ಇದು ಎರಡನೇ ಸಿನಿಮಾ ಸರ್ ಸರ್ ಮಂಗಳೂರು ಮತ್ತು ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಮಂಗಳೂರಲ್ಲೇ ಜಾಸ್ತಿ ಮಾಡಿದ್ದು ರಾಗಣ್ಣ ಅವರ ಎಪಿಸೋಡ್ ಮಾತ್ರ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ ಕುಟುಂಬ ಸ್ಟುಡಿಯೋದಲ್ಲಿ ಸರ್ ಅವ್ರದ್ದು ಒಂದು ರಿಟೈರ್ಡ್ ಡಾಕ್ಟರ್ ಕ್ಯಾರೆಕ್ಟ್ರು ಅವರು ರಿಟೈರ್ಡ್ ಆಗೋ ದಿನ ಒಂದು ಬಾಡಿನ ಪೋಸ್ಟ್ ಮಾಡಿರ್ತಾರೆ ಅಲ್ಲಿಂದ ಕತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಇಲ್ಲ ಸರ್ ಕೆಲವೊಂದು ಜನ ಬಿಟ್ಟು ಬರ್ತಾರೆ ಅಂದ್ರೆ ಶೂಟ್ ಮಾಡಿದ್ದು ಅಲ್ಲಿ ಲೊಕೇಶನ್ ಸರ್ ಜಾಸ್ತಿ ಮಂಗಳೂರು ಅಲ್ಲಿಯ ನೇಟಿವಿಟಿ ಬೇಕು ಅಂತ ಹೇಳಿ ಅಲ್ಲಿ ಇದ್ದಾರೆ ಸರ್ ಈಗ ನಾನು ತುಳು ಇಂಡಸ್ಟ್ರಿಲಿ ವರ್ಕ್ ಮಾಡಿದ್ರಿಂದ ಅಲ್ಲಿ ಸ್ವಲ್ಪ ಒಡನಾಟ ಜಾಸ್ತಿ ಹಾಗಾಗಿ ಸರ್ ಅಂದ್ರೆ ಅಲ್ಲಿ ಜನ ತಗೋಳುವಂತ ಕತೆ ಬಿಕಾಸ್ ಅಲ್ಲಿ ಕಾಮಿಡಿ ಇಷ್ಟಪಡ್ತಾರೆ ಇದು ಕಾಮಿಡಿ ಜೊತೆಗೆ ಸಸ್ಪೆನ್ಸ್ ಅಂತ ಕತೆ ಹಾಗಾಗಿ ಅಲ್ಲಿ ಜನ ಸ್ವಲ್ಪ ನೋಡೋಣ ಇಲ್ಲಿ ರೆಸ್ಪಾನ್ಸ್ ನೋಡ್ಕೊಂಡು ಇಷ್ಟ ಮಾಡೋಣ ಅಂತ ಸರ್ ಹೀರೋ ಬಂದು ಪ್ರೈವೇಟ್ ನೀವು ಸಿನಿಮಾದಲ್ಲೇ ನೋಡ್ಬೇಕು ಸರ್ ಹೀರೋಯಿನ್ ಕ್ಯಾರೆಕ್ಟರ್ ಏನು ಅಂತ ಹೇಳಿ ಅಲ್ಲಿ ಲಾಸ್ಟ್ ಅಲ್ಲಿ ನಿಮ್ ಟೀಸರ್ ಒಂದು ವಾಯ್ಸ್ ಕೇಳಿಸುತ್ತೆ ಅದು ಹೀರೋಯಿನ್ ವಾಯ್ಸು ಸರ್ ಅದೊಂದು ಸಾಂಗ್ ಪ್ಲಸ್ ಏನಂದ್ರೆ ಪ್ರೀತಿಗೆ ಒಂದ್ ಸಿಂಪಲ್ ಪಾರಿವಾಳ ಆರ್ಟು ಅದು ಇವತ್ತಿಂದ ಅಲ್ಲ ತುಂಬಾ ವರ್ಷ ಕಾಲದಿಂದ ಅದೇ ಇದೆ ಅಂದ್ರೆ ಈಗ ಮೆಸೇಜು ಆಂಡ್ರಾಯ್ಡ್ ಫೋನ್ ಎಲ್ಲ ಇದೆ ಮುಂಚೆ ಇದ್ದಿದ್ದು ಪ್ರೀತಿನ ತಲುಪ್ಬೇಕು ಪಾರಿವಾಳ ಯಾಕೆ ಒಂದು ಸಿಂಬಲ್ ಅದೇನೇ ಇಲ್ಲ ಸರ್ ಅಲ್ಲ ಒಂದು ಸಾಂಗ್ ಸಾಂಗಲ್ಲಿ ಹೇಳೋದು ಅಷ್ಟೇ ಬಟ್ ಮುಂಚೆ ಹೇಳೋದಲ್ಲ ಸರ್ ಪ್ರೀತಿಗೆ ಒಂದು ಸಿಂಬಲ್ಲು ಈ ತಾಜ್ ಮಹಲ್ಗೋ ಆರ್ಟೆಗೋ ಪಾರಿವಾಳ ಕೂಡ ಅದೇ ಥರ ಅಂದ್ರೆ ಎರಡು ಮನಸ್ಸುಗಳನ್ನ ಕಾಂಟ್ಯಾಕ್ಟ್ ಮಾಡೋದು ಈಗ ಪ್ರೆಸೆಂಟ್ ಆ್ಯಂಡ್ರಾಯ್ಡ್ ಫೋನ್ ಇದೆ ಇನ್ಸ್ಟಾಗ್ರಾಮ್ ಇದೆ ಬ್ಲೂ वो आइथए एध वार्सप एधर, मुच्छे एए एधर? परवणादा. अदेसी, आडिवोस कर आखोंडीदार? आडिवोस कर आखोंडी दख्वार, आडिवोस कर एकुटर, अटारा. आला. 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 उच्छिसरीट्व मिरो इन्मेड बाला, अपाथरं ಸರ್ ನಮ್ಮ ಡಿಸ್ಟಿಬ್ಯೂಟರ್ ಹತ್ರ ಮಾತಾಡ್ಕೊಂಡು ಈಗ ಅಪ್ಲೈ ಮಾಡಬೇಕು ಅಂದ್ರೆ ಆಲ್ಮೋಸ್ಟ್ ಜನವರಿನಲ್ಲಿ ಎರಡ್ ಸಾವಿರ ಇದೆ ಸರ್ ಒಂದು ಡೈರೆಕ್ಟರ್ ಸಂತೋಷ್ ಜೋಶಿ ಅವ್ರು ಮಾಡಿದ್ದಾರೆ ಇನ್ನೊಂದು ವಿಜಿತ್ ಕೃಷ್ಣ ಅಂತ ಹೇಳಿ ಲಂಕಾಸು ಹಸಿಕ್ ಮಾಡಿದ್ರು ಅವ್ರು ಮಾಡಿದ್ರು ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಸರ್ ಗೆ ಈ ಒಂದು ಅವಕಾಶಕ್ಕೆ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದ್ರೆ ರಾಘವ್ ರಾಜ್ಕುಮಾರ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಹಾಗೂ ಅವ್ರ ಜೊತೆ ಕೆಲಸ ಮಾಡೋದೇ ನಂಗೆ ತುಂಬಾ ತುಂಬಾ ಖುಷಿ ಕೊಟ್ಟಿರೋ ವಿಚಾರ ಸೊ ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ಹಾಗೆ ಈ ಸಿನಿಮಾದಲ್ಲಿ ಒಂದು ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಡಿಟೆಕ್ಟಿವ್ ರಾಮ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಸೊ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂದು ಮರ್ಡ್ರ್ ಮಿಸ್ಟ್ರಿ ಮೇಲೆ ಒಂದು ಮರ್ಡ್ರ್ ಆದ್ಮೇಲೆ ಯಾವ ತರ ಈ ನನ್ ಕ್ಯಾರೆಕ್ಟರ್ ಮತ್ತೆ ಹೀರೋಯಿನ್ ಕ್ಯಾರೆಕ್ಟರ್ ರಿವಲ್ವ್ ಆಗೋದು ಇದೆ ಈ ಸಿನಿಮಾ ಕತೆ ಸೊ ನಿಮ್ಮೆಲ್ಲ ಮಾಧ್ಯಮ ಮತ್ತು ಮಿತ್ರರ ಸಪೋರ್ಟ್ ಹಾಗೂ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು ಸೊ ಥ್ಯಾಂಕ್ ಯು ಸರ್ ಮೂರನೇ ಸಿನಿಮಾ ಸರ್ ಫಸ್ಟ್ ಸಿನಿಮಾ ಮ್ಯಾನ್ ಆಫ್ ದ ಮ್ಯಾಚ್ ಅದಾದ್ಮೇಲೆ ಭಾವಪೂರ್ಣ ಸತ್ಯಪ್ರಕಾಶ್ ಅವರದ್ದು ಮ್ಯಾನ್ ಆಫ್ ದ ಮ್ಯಾಚ್ ಮತ್ತೆ ಚೇತನ್ ಮುಂಡಾಡಿ ಅವರದ್ದು ಭಾವಪೂರ್ಣ ಸರ್ ಚೆಕ್ ಮಾಡಿ

ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪ್ರಾರ್ಥನಾ ಮೂಲತಃ ಮಂಗಳೂರು ಹುಡುಗಿ ನಾನು ಮ್ಯಾಮ್ ಹೇಳಿದಾಗೇನೆ ಥಿಯೇಟರ್ ಆರ್ಟಿಸ್ಟ್ ಅದಾದ್ಮೇಲೆ ಎರಡು ತುಳು ಸಿನಿಮಾ ಮಾಡಿದ್ದೇನೆ ಕನ್ನಡದಲ್ಲಿ ಇದು ನನ್ನ ಮೊದಲನೇ ಸಿನಿಮಾ ಸೊ ಫಸ್ಟ್ ಆಫ್ ಆಲ್ ಯಾ ನಮ್ದು ಪ್ರೊಡ್ಯೂಸರ್ ಸರ್ಗೆ ಮತ್ತೆ ಡೈರೆಕ್ಟರ್ ಸರ್ ನಟರಾಜ್ ಸರ್ಗೆ ಥ್ಯಾಂಕ್ ಯು ಅಂತ ಹೇಳ್ತೇನೆ ಮೊದ್ಲನೇ ಸಿನಿಮಾದಲ್ಲಿ ದೊಡ್ಡ ಮನೆ ಅವರ ಜೊತೆ ಆಕ್ಟ್ ಮಾಡ್ಬೇಕಂತ ಎಲ್ಲರ ಕನಸಿರ್ತದೆ ಸೊ ನಂದು ಫಸ್ಟ್ ಕನ್ನಡ ಸಿನಿಮಾದಲ್ಲಿ ನಂಗೆ ಅದೊಂದು ಅಪರ್ಚುನಿಟಿ ಸಿಕ್ಕಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಕಣ್ಣಮಚ್ಚೆ ಕಾಡಿಗೋಡೆ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಜಾನಕಿ ಅಂತ ಜಾನು ಅಂತ ಕರೀತಾರೆ ಲೈಕ್ ಒಂದು ಬೋಲ್ಡ್ ಹುಡುಗಿ ಪಾತ್ರ ಅಂತ ಹೇಳ್ಬೋದು ಸೊ ಒಂದು ಕ್ಯೂಟ್ ಲವ್ ಸ್ಟೋರಿ ಜೊತೆಗೆ ಮರ್ಡರ್ ಮಿಸ್ಟ್ರಿ ಅದೇ ಮರ್ಡರ್ ಆದ್ಮೇಲೆ ಏನೇನಾಗುತ್ತೆ ಅಂತ ನಂದು ಕ್ಯಾರೆಕ್ಟರ್ ಮತ್ತೆ ಹೀರೋ ಕ್ಯಾರೆಕ್ಟರ್ ಜೊತೆಗೆ ಸಿನಿಮಾ ಹೋಗುತ್ತೆ ಸೊ ಜಾಸ್ತಿ ರಿವೀಲ್ ಮಾಡಕ್ ಆಗಲ್ಲ ನನ್ನ ಕ್ಯಾರೆಕ್ಟರ್ ಬಿಕಾಸ್ ನನ್ನ ಕ್ಯಾರೆಕ್ಟರ್ ರಿವೀಲ್ ಮಾಡಿದ್ರೆ ಎಲ್ಲ ಸಿನಿಮಾ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಸೊ ನೀವ್ ಸಿನಿಮಾ ನೋಡಿ ಗೊತ್ತಾಗುತ್ತೆ ಅದಾದ್ಮೇಲೆ ಏನಂತ ಅದು ಇಂಪಾರ್ಟೆಂಟ್ ಅದು ಇಂಪಾರ್ಟೆಂಟ್ ಸೀನ್ ಆ ಸೀನ್ ನೋಡ್ಬೇಕಾದ್ರೆ ನೀವು ಸಿನಿಮಾ ನೋಡ್ಬೇಕು ಎಲ್ರು ಸಿನಿಮಾ ನೋಡ್ಬೇಕು ಥಿಯೇಟರ್ ಗೆ ಹೋಗಿ ಎಲ್ಲರೂ ನಮಸ್ಕಾರ ಆ್ಯಕ್ಚುಲಿ ಮೇಡಮ್ ಹೇಳ್ದಂಗೆ ನಾನು ಬೇಸಿಕಲಿ ಬಂದ್ಬಿಟ್ಟು ಗಿಟಾರ್ ಇಷ್ಟು ಸೊ ತುಂಬ ಮೂವೀಸ್ಗೆ ಗಿಟಾರ್ ಪ್ಲೇ ಮಾಡ್ತಾ ಬರ್ತಿದ್ದೆ ಅಂದರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ ಅಂದರೆ ಯೂಶ್ವಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಬೆಳಕಕ್ಕೆ ಬರ್ತಾರೆ ಮ್ಯೂಸಿಕ್ ಮಾಡ್ತಾ ಅಂತ ಆದರೆ ಹಿಂದೆ ಬ್ಯಾಕ್ ಗ್ರೌಂಡಲ್ಲಿ ಮ್ಯೂಸಿಕ್ ಮಾಡೋರು ಯಾರೂ ಹೈಲೈಟ್ ಆಗೋಲ್ಲ ಆ್ಯಕ್ಚುಲಿ ಸೊ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನು ಕಣ್ಣಾಮುಚ್ಚೆ ಕಾಡೆಗುಡೆ ಮೂವಿಗೆ ಬಂದುಬಿಟ್ಟು ಕಂಪೋಸ್ ಏನು ಸಾಂಗ್ ಕಂಪೋಸ್ ಮಾಡಿದ್ದೀನಿ ಸೊ ಚಾನ್ಸ್ ಇವರು ನಮ್ಮ ಡೈರೆಕ್ಟರ್ ಸರ್ ಕಾಲ್ ಮಾಡಿ ಫಸ್ಟ್ ಹೇಳಿದಾಗ ಫುಲ್ ಖುಷಿ ಆಗೋದು ನನಗೆ ಏನಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಮೂವಿ ಅಂತ ಯಾರಿಗಿಷ್ಟ ಆಗೋಲ್ಲ ಇಲ್ಲಿ ಸೊ ಅಲ್ಲಿ ಇಂಟ್ರೆಸ್ಟ್ ತೋರಿಸಿ ಅಲ್ಲಿಂದ ಎಲ್ಲ ಚೆನ್ನಾಗಾಯಿತು ಮತ್ತೆ ರೆಕಾರ್ಡಿಂಗ್ ಸೆಷನ್ಸು ಅಷ್ಟೇ ವಾಸಕಿ ಸರ್ ವೈಬೋದು ಹಿಂಗೆ ಗೊತ್ತಿದೆ ಅಲ್ಲ ಎಲ್ಲ ಚೆನ್ನಾಗಿತ್ತು ಮೂವಿ ಚೆನ್ನಾಗಿದೆ ಮೂವಿ ಮತ್ತು ಲವ್ ಸ್ಟೋರಿ ಇದೆ ಎಲ್ಲ ಚೆನ್ನಾಗಿತ್ತು ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಮೀಡಿಯಾ ಮುಂದೆ ನನಗೆ ಗೊತ್ತಿಲ್ಲ ಏನು ಮಾತಾಡ್ಬೇಕಂತ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಿ ಟು ಈ ಮೂವಿಗೆ ಒಂದು ಸಾಂಗ್ ಮಾಡಿದ್ದೀನಿ ಆ್ಯಕ್ಚುಲಿ ಸ್ವಲ್ಪ ಕಡೆ ಬಿ ಜಿ ಎಮ್ಸ್ ಮಾಡಿದ್ದೀನಿ ಒಂದು ಸ್ವಲ್ಪ ಥೀಮ್ ಮ್ಯೂಸಿಕ್ಸ್ಗಳು ಘೋಷ್ ವರ್ಕರ್ ಆಗಿ ತುಂಬ ಮೂವೀಸ್ ಮಾಡಿದ್ದೀನಿ ಅಂದರೆ ಫಸ್ಟ್ ಟೈಮ್ ಬಂದುಬಿಟ್ಟು ನಾನೇ ಮ್ಯೂಸಿಕ್ ಡೈರೆಕ್ಟರ್ ಅಂತ ಫಸ್ಟ್ ಟೈಮ್ ಆಚೆ ಬರ್ತಾರೆ ಓಕೆ ಸರ್ ஆல் ದಿ बेस्ट ನಿಮಗೆ ಈಗ ನಮ್ಮ ಸರ್ಟಿಕ್ ಫಿಲಮ್ ಡಿಸ್ಟ್ರಿಬ್ಯೂಟರ್ ಸರ್ ವೆಂಕಟ್ ಸರ್ ಓ ಟಿ ಯು ಎಲ್ಲರಿಗೂ ನಮಸ್ಕಾರ ಮೋಕ್ಷಣ ನಿಮ್ಮ ಕ್ವೆಶ್ಚನ್ ಗೆ ನಾನು ಫಸ್ಟ್ ಆನ್ಸರ್ ಹೇಳಿ ಬಿಡ್ತೀನಿ ಇದು ಟ್ರೈಲ್ರ್ ಸಿನಿಮಾ ನೀವು ಒಬ್ಬೊಬ್ಬರು ಕ್ಯಾರೆಕ್ಟರ್ ಗಳನ್ನು ಬಂದ್ರು ಸಿನಿಮಾ ಆಗೋದು ಬಿಡ್ತೀಲಿ ಸಿನಿಮಾ ತೋರಿಸ್ಬೇಕಾ ನಾವು ಇಲ್ಲ ಹೇಳ್ಬೇಕಾ ಇಲ್ಲಾ ಏನು ಓದ್ತಾ ಇದ್ದಾರೆ ಅಂತ ಕೇಳಿದ್ರಿ ಪರಿಚಯ ಆಯ್ತಾ ಇನ್ನೊಂದ್ಸಲಿ ಮಾಡಿಸ್ಕೊಂಡ್ ಜನ್ವರಿ ತಿಂಗಳಲ್ಲಿ ಅಂದ್ರೆ ಮಾಡ್ತಾ ಇದೀವಿ ಡೈಂಟಿಟಿವ್ ಡೇಟ್ ಕೂಡ ಫಿಕ್ಸ್ ಆಗಿಲ್ಲ ಒಂದು ಕ್ರೈಮ್ ಥ್ರಿಲ್ಲರ್ ಇರುವಂತಹ ಸಿನಿಮಾ ಅದ್ಭುತವಾಗಿ ಬಂದಿದೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬಾ ಚೆನ್ನಾಗಿ ಬಂದಿದೆ ಮ್ಯೂಸಿಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಕಂಪ್ಲೀಟ್ ಟೀಮ್ ಎಫರ್ಟ್ ಕಾಣಿಸುತ್ತೆ ಸಿನಿಮಾದಲ್ಲಿ ನಾವು ಸಿನಿಮಾ ಲೈನ್ ಅಪ್ ತುಂಬಾ ಚೆನ್ನಾಗಿ ಬಂದಿರೋದ್ರಿಂದ ರಾಘಂಡ ಸರ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿರಿ ಅದರಲ್ಲಿ ತುಂಬ ಮೇಜರ್ ಕ್ಯಾರೆಕ್ಟರ್ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಜನವರಿಯಲ್ಲಿ ಡೇಟ್ ಇನ್ನೊಂದು ನಿಮ್ಮ ಜೊತೆ ಹಂಚ್ಕೊಳ್ಳೋದು ಪ್ಲಾನಿಂಗ್ ಇದೆ ಸದ್ಯದಲ್ಲೇ ಡೇಟ್ ಹೇಳ್ತೀವಿ ಒಂದು ಅರವತ್ತರಿಂದ ಎಪ್ಪತ್ತು ಸಿನಿಮಾ ರಿಲೀಸ್ ಮಾಡೋ ಪ್ಲಾನ್ ಇದೆ ಇಂಟರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದೀವಿ ಥ್ಯಾಂಕ್ ಯು ಹಾಂ ಸರ್ ಹಾಂ ಸರ್ ಸರ್ ಸಪೋರ್ಟ್ ನಾಟ್ ಇನ್ ದ ಸೆನ್ಸ್ ಫೈನಾನ್ಸಿಯಲಿ ಸಪೋರ್ಟ್ ಅಂತ ಏನಿಲ್ಲ ಮೋರಲ್ ಸಪೋರ್ಟ್ ಅಂದೆ ಕಂಪ್ಲೀಟ್ಲಿ ಅವರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಬಟ್ ಅದಕ್ಕೆ ಬೇಕಾದಂತಹ ಸಪೋರ್ಟ್ ನನ್ನ ಕಡೆಯಿಂದ ಇದೆ ಸರ್ ಈಗ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡಬೇಕಂದ್ರೆ ಪ್ರತಿಯೊಂದು ಹಂತದಲ್ಲೂ ನಾವು ಸರ್ ಸಿನಿಮಾಗತ್ತೆ ಜನರಲ್ ಆಗಿ ನಾವು ನಾವು ನಮ್ಮ ಬಿಸಿನಲ್ಲಿ ಸಿನಿಮಾಗೆ ಟೈಮ್ ಕೊಡಕ್ಕೆ ಆಗಲ್ಲ ಬಟ್ ನಾವು ಕಂಪ್ಲೀಟ್ ಟೈಮ್ ಕೊಟ್ಟು ಸಿನಿಮಾಗೆ ಎಫರ್ಟ್ ಹಾಕಿ ಮಾಡ್ತಾ ಸರ್ ಹಾ ನೋಡಿದ್ದೀನಿ ಸರ್ ಇಲ್ಲ ಸರ್ ಇದು ಕನ್ನಡಕ್ಕೆ ಮಾತ್ರ ಯಾಕಂದ್ರೆ ತುಳುಗೆ ಅವರು ಅವಾಗಲೇ ಹೇಳಿದ್ರು ಡೈರೆಕ್ಟರ್ ಅಲ್ಲಿ ಕಾಮಿಡಿ ಜಾಸ್ತಿ ನೋಡ್ತಾರೆ ಸರ್ ಇದು ಕಾಮಿಡಿ ವಿತ್ತು ಥ್ರಿಲ್ಲರ್ ಇರೋದ್ರಿಂದ ಅಲ್ಲಿ ಜನ ತಗೊಳ್ಳೋದು ಕಷ್ಟ ಸರ್ ಬಟ್ ಇದೇ ಕನ್ನಡನೂ ಅಲ್ಲಿ ತೊಳುವರ್ಗು ಕನ್ನಡವೂ ಲೈವ್ಲಿ ಇರೋದ್ರಿಂದ ಅವ್ರಿಗೆ ಅಂತ ಕಷ್ಟ ಆಗಲ್ಲ ಸರ್ ಅವ್ರಿಗೆ ತಗೊಳ್ಳೋದಕ್ಕೆ ಸೊ ಹಂಗಾಗಿ ಆರ್ಟಿಸ್ಟ್ಗಳು ಅಲ್ಲಿ ಇರೋದ್ರಿಂದ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸರ್ ಮಂಗಳೂರು ಸೈಡಲ್ಲೂ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಮತ್ತೆ ಥ್ರಿಲ್ಲರ್ ಇರೋದ್ರಿಂದ ಆಲ್ ಓವರ್ ಕರ್ನಾಟಕ ಏನು ಸಮಸ್ಯೆ ಇಲ್ಲ ಸರ್ ಸಿನಿಮಾ ಚೆನ್ನಾಗಿದೆ ಎಲ್ಲರಿಗೂ ನಮಸ್ತೆ ಮಾಧ್ಯಮ ಮಿತ್ರರಿಗೆ ಒಂದು ಹೊಸ ತಂಡಕ್ಕೆ ಸ್ಫೂರ್ತಿ ಕೊಡೋಕೆ ಬಂದಿದ್ದೀರಿ ಆ್ಯಕ್ಚುಲಿ ನನಗೆ ನಮ್ಮ ಗೌಡರವರ ಸ್ಟುಡಿಯೋದಲ್ಲಿ ಪರಿಚಯ ಆಗಿದ್ದು ನಿರ್ಮಾಪಕರು ಪ್ರಶಾಂತ್ ನಾಯಕರವರು ಅವ್ರ ಮುಂದಿನ ಚಿತ್ರಕ್ಕೆ ಒಂದು ಮಾತುಕತೆಗೆ ಅಂತ ಕರೆದಾಗ ಅಲ್ಲಿ ಟೀ ಕುಡಿತಾ ಪರಿಚಯ ಆಗಿದ್ದು ಈ ರೀತಿ ಹಿಂಗಿದೆ ಸರ್ ಬನ್ನಿ ಅಂತಂದ್ರು ಚೂರು ಲೇಟ್ ಆಯ್ತು ಕ್ಷಮೆ ಇರಲಿ ಯಾಕಂದರೆ ಇನ್ನೂ ನಾನು ನೋಡಿಲ್ಲ ಟ್ರೈಲರು ಸಾಂಗು ಬಟ್ ಯಾವತ್ತು ಒಂದು ಹೊಸ ತಂಡಕ್ಕೆ ನಮ್ಮ ನಾನು ಕೂಡ ಸಿನಿಮಾ ಕರ್ಮಿಯಾಗಿ ಹೊಸ ತಂಡಕ್ಕೆ ಯಾವತ್ತೂ ಬೆಂಬಲವಾಗಿರ್ತೀನಿ ವಿಶೇಷ ಹೇಳ್ತೀನಿ ಇದು ಒಂದೇ ಅಲ್ಲ ಪ್ರತಿ ಸಿನಿಮಾ ಯಾರೇ ಆಗಲಿ ಒಂದು ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ ಸಿನಿಮಾದವನಾಗಿ ಹಾಗಾಗಿ ಒಂದು ಒಳ್ಳೆ ಕನ್ಸ್ ಕಟ್ಕೊಂಡು ಬಂದಿದ್ದಾರೆ ಇನ್ನೂ ಖುಷಿಯಾಗಿದ್ದು ಅಂದರೆ ಎಷ್ಟೋ ಕಡೆ ಈ ಎಲೆಮರೆಕಾಯಿ ಅಂತ ಇರ್ತಾರೆ ಪೋಸ್ಟರ್ ಡಿಸೈನರ್ಸು ಆಮೇಲೆ ಇನ್ನೂ ಬಹಳಷ್ಟು ಡಿ ಟಿ ಎಸ್ ಇಂಜಿನಿಯರ್ಸು ಸೌಂಡ್ ಎಫೆಕ್ಟ್ಸ್ ಮಾಡೋರು ಅವರೆಲ್ಲ ಕಾಣೋದೇ ಇಲ್ಲ ಆಮೇಲೆ ಒಂದು ಪೋಸ್ಟರಲ್ಲೇ ಒಂದು ಕತೆ ಹೇಳೋ ರೀತಿ ಇರುತ್ತೆ ಆಮೇಲೆ ಅಟ್ರಾಕ್ಷನ್ ಒಂದು ಸಿನಿಮಾಗೆ ಬರಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಇನ್ವಿಟೇಷನು ಒಂದು ಪೋಸ್ಟರ್ ಆಗಿರುತ್ತೆ ಒಂದು ಸಾಂಗ್ಸ್ ಇರುತ್ತೆ ಆ ರೀತಿ ಆ ಡಿಸೈನರ್ನ ಕೂಡ ಈ ವೇದಿಕೆ ಮೇಲೆ ಪರಿಚಯ ಮಾಡಿಸೋದಕ್ಕೆ ನಿಜವಾಗಲೂ ಈ ಚಿತ್ರತಂಡಕ್ಕೆ ಒಂದು ಒಳ್ಳೆಯ ರೀತಿ ನೀವು ಟೀಮ್ನ ಬಿಲ್ಡ್ ಮಾಡಿದ್ದೀರಂತ ಅಂತ ಗೊತ್ತಾಗುತ್ತೆ ಸರಿ ತಪ್ಪು ಅನ್ನೋದು ಸೆಕೆಂಡ್ರಿ ಇರುತ್ತೆ ಬಟ್ ನಾವು ಏನು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ ಡೈರೆಕ್ಟ್ರದು ಎರಡನೇ ಸಿನಿಮಾ ಎರಡನೇ ಸಿನಿಮಾ ಬಟ್ ಸ್ವಲ್ಪ ನರ್ವಸ್ ನರ್ವಸಲ್ಲಿ ಮಾತಾಡ್ತಾರೆ ತೊಂದರೆ ಇಲ್ಲ ಆಗ್ತಾ ಆಗ್ತಾ ಹೋಗ್ತಾ ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಸರಿ ಹೋಗ್ತಾರೆ ಆ್ಯಕ್ಚುಲಿ ನಾನು ನಿಮ್ಮ ಸ್ಟುಡಿಯೋದಲ್ಲಿ ಮೀಟ್ ಮಾಡೋಕೆ ನೋಡಿದಾಗ ಆ್ಯಕ್ಚುಲಿ ಇವರೇ ಹೀರೋ ಅನ್ಕೊಂಡಿದ್ದೆ ನಾನು ಆಮೇಲೆ ಪ್ರೊಡ್ಯೂಸರ್ ಅಂತ ಬಟ್ ಒಳ್ಳೆ ಡಿಸಿಷನು ಯಾಕಂದ್ರೆ ಕಲೆ ಅಂತ ಅಂತ ಬಂದಾಗ ಕೆಲವರು ನಾನು ಡೈರೆಕ್ಟಾಗೆ ಸ್ಟ್ರೈಟ್ ಹೀರೋ ಆಗಿಬಿಡ್ಬೇಕು ಸರ್ ಅಂತ ಹೇಳ್ತಾರೆ ಅಂತ ಯಾವುದೇ ಪಾತ್ರ ಇದ್ರೂ ಮಾಡ್ತೀನಿ ಅಂತಾರೆ ರೀಲಿ ಅದು ವೆಲ್ಕಮು ಎಲ್ರಿಗೂ ಒಳ್ಳೇದಾಗಲಿ ಇಡೀ ತಂಡಕ್ಕೆ ಆಮೇಲೆ ನ್ಯೂ ಕಮರ್ ಮ್ಯೂಸಿಕ್ ಡೈರೆಕ್ಟ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗ್ಲಿ ಎಲ್ಲ ಪಾತ್ರ ಮಾಡಿರೋ ಒಳ್ಳೇದಾಗಲಿ ಆಲ್ ದಿ ಬೆಸ್ಟ್ ಜೈ ಹಿಂದ್ ಜೈ ಕರ್ನಾಟಕ